ನಗರದ ಹೊಸ ಬಸ್ ನಿಲ್ದಾಣದ ಎದುರಿನ ರೈಲ್ವೆ ಮೇಲ್ಸೇತುವೆ ಎರಡನೇ ಹಂತದ ಕಾಮಗಾರಿ ಈಗಾಗಲೇ ಆರಂಭವಾಗಿದ್ದು, 2026 ಫೆಬ್ರವರಿ ಮಾರ್ಚ್ ವೇಳೆಗೆ ಮುಗಿಸಲಾಗುವುದು ಎಂದು ಸಂಸದ ಶ್ರೇಯಸ್ ಪಟೇಲ್ ತಿಳಿಸಿದರು. ನಗರದಲ್ಲಿಂದು ಎಲ್ಲೆಲ್ಲಿ ಕಾಮಗಾರಿ ಆಗಬೇಕು ಎಂಬುದರೊಂದಿಗೆ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿದ ಬಳಿಕ ಮಾತನಾಡಿದ ಅವರು, ಹಲವು ಕಾರಣಗಳಿಂದಾಗಿ ಕೆಲ ವರ್ಷಗಳಿಂದ ಕಾಮಗಾರಿ ನಿಂತಿತ್ತು. ಇದೀಗ ತಮ್ಮ ತಮ್ಮ ಪಾಲಿನ ಅನುದಾನ ನೀಡಲು ಸಮ್ಮತಿಸಿವೆ. ಹೀಗಾಗಿ ಈಗಾಗಲೇ ಶುರುವಾಗಿರುವ ಕಾಮಗಾರಿಯನ್ನ ಕಾಲಮಿತಿಯಲ್ಲಿ ಮುಗಿಸುವಂತೆ ರೈಲ್ವೆ ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರೊಂದಿಗೆ ಚರ್ಚಿಸಿ ಯಾವುದೇ ಕಾರಣಕ್ಕೂ ಕಾಮಗಾರಿ ವಿಳಂಬ ಆಗಬಾರದು ಎಂದು ಸೂಚನೆ ನೀಡಿರುವುದಾಗಿ ಹೇಳಿದರು. ಎಲ್ಲವೂ ಅಂದುಕೊಂಡಂತೆ ನಡೆದರೆ ಮುಂದಿನ ವರ್ಷದ ಮಾರ್ಚ್ ವೇಳೆಗೆ ಮೇಲ್ಸೇತುವೆ ಸಂಚಾರಕ್ಕೆ ಮುಕ್ತವಾಗಲಿದೆ. ಈ ಯೋಜನೆಯ ಒಟ್ಟು ಅಂದಾಜು ವೆಚ್ಚ 83.72 ಕೋಟಿ. ಇದರಲ್ಲಿ ರಾಜ್ಯದ ಪಾಲು 49.54 ಕೋಟಿ ನೀಡಬೇಕಿದೆ. ಈಗ 21.81 ಕೋಟಿ ರೂಪಾಯಿ ನೀಡುವುದಾಗಿ ಸರ್ಕಾರ ಹೇಳಿದ್ದು, ಎಚ್ಎಂಆರ್ಡಿಸಿ ಅಡಿ 15 ಕೋಟಿ ನೀಡಲಾಗಿದೆ. ಅನುದಾನಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಇನ್ನು ಇದೇ ವೇಳೆ ಜಾತಿ ಗಣತಿ ಜಾರಿಗೆ ವಿಳಂಬ ಏಕೆ, ಕೆಲ ಸಚಿವರ ವಿರೋಧ ನಿಜವೇ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡುವುದು ಇದರ ಉದ್ದೇಶ. ಸಿಎಂ, ಡಿಸಿಎಂ ಎಲ್ಲವನ್ನ ಪರಿಶೀಲಿಸಿ ಪೂರಕವಾಗಿ ಕ್ರಮ ಕೈಗೊಳ್ಳಲಿದ್ದಾರೆ. ಯಾವುದೇ ಸಮಾಜಕ್ಕೂ ಅನ್ಯಾಯ ಮಾಡಲ್ಲ, ಯಾವುದೇ ಸಮುದಾಯವನ್ನು ಹೊಡೆದಾಡಿಸುವುದಿಲ್ಲ ಎಂದರು.
ಇವತ್ತು ನಮ್ಮ NR ಸರ್ಕಲಿಂದ ಏನು ನೆನೆಗುದಿಗೆ ಬಿದ್ದಿದ್ದ ನಮ್ಮ ROB railway ಮೇಲ್ಸೇತುವೆ ಕಾಮಗಾರಿಯು ಸುಮಾರು ಒಂದು 20 ದಿನದಿಂದ ಕಾಮಗಾರಿ ಶುರುವಾಗಿದೆ. ನಾನು ಸಹ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದಿದ್ದರಿಂದ ಇವತ್ತು ಸಂಪೂರ್ಣವಾಗಿ ಏನೇನು ಕಾಮಗಾರಿಗಳಾಗಿದೆ, ಏನೇನು ಸಮಸ್ಯೆಗಳಿದೆ ಅನ್ನೋದನ್ನು ನಮ್ಮ ರೈಲ್ವೆ ಅಧಿಕಾರಿಗಳು ಮತ್ತು ನಮ್ಮ ಏಜೆನ್ಸಿಯವರು, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಜೊತೆ, ನಮ್ಮ ಮುಖಂಡರುಗಳ ಜೊತೆ ಇವತ್ತೊಂದು ಸ್ಥಳ ವೀಕ್ಷಣೆ ಮಾಡ್ತಿದ್ದೀವಿ. ಬಹುಶಃ ಫೆಬ್ರವರಿ ಕೊನೆ ಅಥವಾ ಮಾರ್ಚ್ 2026ರ ಮಾರ್ಚ್ ಒಳಗಡೆ ಈ ಕಾಮಗಾರಿ ಪೂರ್ಣಗೊಳ್ಳಲಿದೆ. ಈಗ ಬೌಸ್ಟಿಂಗ್ ಗರ್ಡರ್ ಅದು ಹೈದ್ರಾಬಾದಲ್ಲಿ ರೆಡಿ ಆಗಬೇಕು. ಈಗ ನೀವು ನೋಡ್ತಾ ಇದ್ದೀರಿ, ಇದು ಹೈದ್ರಾಬಾದಲ್ಲಿ ರೆಡಿ ಆಗಬೇಕು. ಅದಕ್ಕೆ ಲಕ್ನೋಯಿಂದ ಅಪ್ರೂವಲ್ ಎಲ್ಲ ಬೇಕು. ಅದೆಲ್ಲ ಅದೇ ಒಂದು ಸುಮಾರು 8 ತಿಂಗಳಾಗ್ತದೆ. ಇನ್ನು ಈ ಸಿವಿಲ್ ವರ್ಕ್ಸ್ ಏನು ಈ ಆ ಕಡೆ ಈ ಕಡೆ ಸಿವಿಲ್ ವರ್ಕ್ಸ್ ಏನಿದೆ ಮತ್ತು ಇಲ್ಲೇನು ಗರ್ಡರ್ ನಿಲ್ಲಿಸ್ಬೇಕಲ್ಲ, ಇದನ್ನೆಲ್ಲ ಒಂದು 4-5 ಮಂತ್ಸಲ್ಲಿ ಕಂಪ್ಲೀಷನ್ ಆಗ್ತದೆ. ಆದರೆ ಇದು ಈ ಬೌಸ್ಟಿಂಗ್ ಗರ್ಡರ್ ಅಂತ ಏನು ನಾವು ಕರಿತೀವಿ, ಅದು ತುಂಬ ಲೆಂತಿ ಪ್ರೋಸೆಸ್ ಇರೋದ್ರಿಂದ ಆಮೇಲೆ ಜವಾಬ್ದಾರಿಯುತವಾದಂತಹ ಕೆಲಸ. ಹಾಗಾಗಿ ಅದು ಹೈದ್ರಾಬಾದಲ್ಲಿ ಅದಾಗಲೇ ಅದಕ್ಕೆ ಬಂದ ಸಂಬಂಧಪಟ್ಟ ಮೆಟೀರಿಯಲ್ಸ್ ಆಗಿರ್ಬೋದು. ಮೊನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಮುಂದಿನಲ್ಲಿ ಪರಾಮರ್ಶಿಸಿ ಮತ್ತೆ ತೀರ್ಮಾನ ತಗೋಬೇಕು ಅಂತ ಮೊನ್ನೆ ಆದಂಥ ಸಚಿವ ಸಂಪುಟ ಸಭೆಯಲ್ಲಿ ನಡೆದಿದೆ. ಅದೇ ರೀತಿ ಅದನ್ನ ಪರಾಮರ್ಶಿಸಿ ಸಚಿವರುಗಳಿಗೆ ಅವರವರ ಏನೇನು ಅಭಿಪ್ರಾಯಗಳನ್ನ ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಮುಂದಿನ ದಿನಗಳಲ್ಲಿ ಅದನ್ನ ಡೀಪಾಗಿ ಪರಿಶೀಲಿಸಿ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತಾರೆ. ಯಾವುದೇ ರೀತಿ ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗುವಂಥ ಕೆಲಸವನ್ನು ಯಾವುದೇ ಕಾರಣಕ್ಕೂ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ನಮ್ಮ ರಾಜ್ಯದಲ್ಲಿರೋದು ಯಾವುದೇ ರೀತಿಯ ಸಮಾಜ ನಡುವೆ ಒಡೆದಾಡುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಲ್ಲ, ಮಾಡೋದು ಇಲ್ಲ.
ಒಂದು ಜನಸ್ನೇಹಿಯಾಗಿ ತೀರ್ಮಾನವನ್ನು ತಗೊತಾರೆ ಅಂತ ನಾವು ಭಾವಿಸಿದ್ದೀವಿ, ತಗೊತಾರೆ ಮಾನ್ಯ ಮುಖ್ಯಮಂತ್ರಿಗಳು.
ಬಿಡುಗಡೆ ಮಾಡೋಕ್ಕಿಂತ ಮುಂಚೆನೇ ನೀವು ಸಚಿವ ಸಂಪುಟ ಕರೆದು ಈ ರೀತಿಯ ಚರ್ಚೆಗಳು ಮಾಡಿ ಏನಾದ್ರು ಒಂದು ಕ್ರಮ ವಹಿಸ್ಬೋದಾಗಿತ್ತು. ಈಗ ಸಮಾಜದಲ್ಲಿ ಎಲ್ಲ ಕಡೆ ಈಗ ವಿಚಾರಗಳು ಗೊತ್ತಾಗಿ ಇದಂತೂ ಅರ್ಜೆಂಟಲ್ಲಿ ಅನ್ಸಲ್ವಾ?
ತರಾತುರಿ ಅಂತ ಅನಿಸ್ತಿದೆಯಾ?
ಇಲ್ಲ ಇಲ್ಲ, ಈಗ 2011ರಲ್ಲಿ ಇದು ಸೆನ್ಸಸ್ ಆಗಿತ್ತು. ನಾನು ಸಹ 2000 ಈಗಾಗಲೇ ನಾವು 25ರಲ್ಲಿ ಇದ್ದೀವಿ. ಎಲ್ಲರ ಬೇಡಿಕೆಯನ್ನು ಹೊಸದಾಗಿ ಸೆನ್ಸಸ್ ಮಾಡಲಿ, ಹೊಸದಾಗಿ ಸೆನ್ಸಸ್ ಆದಾಗ ಗೊತ್ತಾಗ್ತದೆ ಯಾವ ಸಮಾಜ ಎಷ್ಟಿದೆ ಅನ್ನೋದನ್ನು.
ಹೌದು, ಹೌದು.
ಎಲ್ಲ ನಮ್ಮ ಪಕ್ಷದವರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಸಹ ಹೊಸದಾಗಿ ಸೆನ್ಸಸ್ ಆದರೂ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ನಾನು ವೈಯಕ್ತಿಕವಾಗಿ ಭಾವಿಸ್ತೀನಿ. ಹೊಸದಾಗಿ.